ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಮಧುಮೇಹ, ಡಯಾಬಿಟೀಸ್ ಅಂತಾರಲ್ಲ, diabetic ಅಂತಾರಲ್ಲ, ಅದಕ್ಕೊಂದು ಅದ್ಭುತವಾದಂಥ ನಿಯಂತ್ರಣ ಮಾಡೋಕ್ಕೆ, ಕ್ಯೂರ್ ಆಗೋದಿಲ್ಲ, ಅದನ್ನು ನಿಯಂತ್ರಣ ಮಾಡೋಕ್ಕೆ, ಕಂಟ್ರೋಲ್ ಮಾಡೋಕ್ಕೆ. ಈಗ ನಾಲ್ಕೈನೂರು ಇತ್ತಂದ್ರೆ ಅದು ಶುಗರ್ ಕಂಟ್ರೋಲ್ ಮಾಡಿ ನಿಮ್ಗೆ ಲೆವೆಲ್ಗೆ ತರಕ್ಕೆ, ಏನು ನಾರ್ಮಲ್ ಲೆವೆಲ್ಗೆ ತರಕ್ಕೆ ಒಂದು ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀವಿ. ಏನು ರೀ, ಏನಪ್ಪ ಅಂತಂದ್ರೆ ಮಧುಮೇಹ ಮೂಲ ಹೆಸರು, ಕನ್ನಡದಾಗ ಮೂಲ ಹೆಸರು ಇದು ಮಧುಮೇಹ. ಮಧುಮೇಹ ಅದು ಈಗ ಸಕ್ಕರೆ ಕಾಯಿಲೆ ಅಂತ ಇಟ್ಟರೆ ಕಾಯಿಲೆ ಅಲ್ಲದು, ಕಾಯಿಲೆ ಅಂತ ಇಟ್ಟಾರೆ, ಸೈ ಡಯಾಬಿಟೀಸು ಸಕ್ಕರೆ ಕಾಯಿಲೆ ಅಂತ ಹೆಸರಿಟ್ಟಾರೆ, ಕಾಯಿಲೆ ಅಲ್ಲದು. ಏನು ರೀ, ನಾವು ಮಾಡಿಕೊಂಡು ಓಣ್ಣು. ಯಾಕಂದ್ರೆ ಕೆಮಿಕಲ್ಸ್ ಬೆಳೆದು ರೈತ ಬೆಳೆದನ್ನು ಕೆಮಿಕಲ್ಸ್ ಬೆಳಿತೀವಿ ನಾವು, ಅದನ್ನು ತಿಂತೀವಿ, ಅದರಿಂದ ಬರ್ತೈತಿ ನಾನಾ ರೀತಿ. ಒಂದು ಅಂತಲ್ಲ, ಸಾಕಷ್ಟು ನಾನಾ ರೀತಿ ಜಡ್ಡುಗಳು ಜಾಪತ್ರೆಗಳು ಬರ್ತಾವೆ, ಜಡ್ಡು ಜಾಪತ್ರೆಗೆ ಬರ್ತಾವೆ. ಇದು ಕೆಮಿಕಲ್ಸ್ ಬೆಳೆಯೋದು ನಿಂತಿರ್ಬೇಕು, ಆರ್ಗ್ಯಾನಿಕ್ ಬೆಳಿಬೇಕು. ಬೆಳೆದ್ರಂದ್ರೆ ಈ ರೋಗ ರುಜಿನಗಳು ಏನೂ ಬರೋದಿಲ್ಲ. ಬಂಜಿತನ ಅದು ಬರ್ಬೇಕಾದ್ರೆ ಪಿ ಸಿ ಓ ಡಿ ಅಂತಾರಲ್ಲ, ಅದು ಹಿಂಗೆ ಸಾವಿರಾರು ಅದು ಆಯ್ತು ರೀತಿ ಇದು ಹಾಕವು. ವೂಂಡ್ಸ್ ದವಡ ಹೀಲ್ ಆಗೋದಿಲ್ಲ, ಫಾಸ್ಟಾಗಿ ಹೀಲ್ ಆಗೋದು ಯಾಕೆ ಆಗೋದಿಲ್ಲ ಅಂದ್ರೆ ಈ ಎಲ್ಲ ಕೆಮಿಕಲ್ಸ್ ಹಾಕಿ ಬೆಳಿತೀವಿ, ಬೆಳೆದು ತಿಂತೀವಿ. ಮತ್ತು ತಲೆ ಕೂದಲು ಹೋಗ್ತಾವೆ. ಹೂವು ಹೂವು ಸಹಿತ ಕೆಮಿಕಲ್ಸ್ ಹಾಕಿ ಬೆಳೀತಾರೆ. ಅದು ತಲೆಯಾಗ ಇಟ್ಕೊಂಡು ಹೆಣ್ಮಕ್ಳು ಇಟ್ಕೊಂಡು ಇಟ್ಟೇ ಇರ್ತೈತೆ ಅದು ತುರುಬು, ಹೌದಲ್ಲ, ಇಟ್ಟೇ ಇರ್ತೈತೆ ಕೂದಲು, ಇಟ್ಟು ಜಡಿ ಇರ್ತೈತೆ. ದಳ ದಳ ಮಾಡ್ಬಂದ್ರೆ ಹೂವು ಸಿಗಿಸ್ಕೊಂಡು ಹೋಗ್ತಾರೆ, ಹೂವು ಹಾಕ್ಕೊಂಡು ಹೋಕ್ಕೈತಿ. ದೇವರಿಗೆ ಅದನ್ನು ದೇವರಿಗೆ ಏರಿಸ್ತೀವಿ, ಕಣ್ಣಿಗೆ ಒತ್ಕೊತೀವಿ, ಏನು ಕೆಮಿಕಲ್ಸ್ ಇರ್ತದೆ ಏನು. ಅದಕ್ಕೆ ವಿದೌಟ್ ಕೆಮಿಕಲ್ಸ್ ಇದ್ದದ್ದು ಬೆಳೆ ಬೆಳೆದು ತಿನ್ಬೇಕು ನಾವು. ಆದಷ್ಟು ಆರ್ಗ್ಯಾನಿಕ್ ತಿನ್ನೋದು ಇದನ್ನು ಮಾಡಿರಿ ಅಂತ ನಾನು ನಿಮ್ಮೆ ಕೇಳ್ಕೊತೀನಿ. ಮತ್ತು ರೈತನ ಉದ್ಧಾರ ಮಾಡಿರಿ ಅಂತ ಇನ್ನೇನಿಲ್ಲ. ಏನು ರೀ, ಇದು ಏನಪ್ಪ ಅಂದ್ರೆ ನೆಲನೆಲ್ಲಿ ಅಂತ ಸಿಗ್ತೈತಿ. ನೆಲನೆಲ್ಲಿ ನೆಲನೆಲ್ಲಿ ಅಂತ ಈಗ ಇಗ್ರಿ ಹುಣಸೆ ಎಲೆ ಹಂಗೆ ಎಲೆಯಾಗಿರ್ತೈತಿ, ಅದ್ರ ತೆಳಗೆ ಕಾಳಾಗಿರ್ತದೆ, ಕಾಳು ಥರ ಬೀಜ ಆಗಿರ್ತವೆ. ಇದು ತೆಳಗೆ ಲೀಫ್, ಎಲೆ ತೆಳಗೆ ಕಡ್ಡಿ ಇರ್ತೈತಿ, ಕಡ್ಡಿ ತೆಳಗೆ ಇದ್ರ ಮಗ್ಗಲೆಲ್ಲ ಲೀವ್ಸ್ ಬಂದಿರ್ತವೆ, ಎಲೆ ಬಂದಿರ್ತವೆ ಈ ಕಡೆ ಈ ಕಡೆ. ಏನು ರೀ, ತೆಳಗೆ ಕಾಳು ಕಾಳು ಥರ ಸಣ್ಣ ಬೀಜ ಆಗಿರ್ತವೆ. ಅದಕ್ಕೆ ನೆಲನೆಲ್ಲಿ ಅಂತಾರೆ, ಕಿರುನೆಲ್ಲಿ ಅಂತಾರೆ. ಅದನ್ನು ಬೇರು ಬಿಡಬೇಕು, ಕಟ್ ಮಾಡ್ಕೊಂಡು ತರ್ಬೇಕು. ಅದನ್ನು ಬೇರು ಬಿಟ್ಟು ಆ ಗಿಡನ ಕಟ್ ಮಾಡಿಕೊಂಡು ತರಬೇಕು. ತಂದು ನೆರಳಾಗ ಒಣಗಿಸ್ಬೇಕು. ಅದನ್ನು ಒಣಗಿಸಿ ಚೂರ್ಣ ಮಾಡಬೇಕು. ಚೂರ್ಣ ಅಂದ್ರೆ ಪೌಡರ್, ಪೌಡರ್ ಮಾಡಿ ಅಥವಾ ಪುಡಿ ಅಂತ ಹಂಗೆ ಮಾಡಿಟ್ಕೊಳ್ರಿ. ಮಾಡಿಟ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಏನ್ರಿ, ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರು, ಬಿಸಿನೀರು ತಗೋರಿ, ಉಗುರು ಬೆಚ್ಚಗಾರ ತಗೋರಿ, ತಣ್ಣೀರು ತಗೋರಿ, ಹ್ಯಾಂಗೆ ತೊಗೊಂಡ್ರು ನಡಿತೈತಿ. ಅದನ್ನು ತೊಗೊಂಡು ಅದಕ್ಕೆ ಅರ್ಧ ಚಮಚ ಈ ಪೌಡರ್ ಹಾಕೋರಿ. ಯಾವುದು ನೆಲನೆಲ್ಲಿ ಅಥವಾ ಕಿರುನೆಲ್ಲಿ ಈ ಪೌಡ್ರ್ ಹಾಕೋರಿ. ಹಾಕ್ಕೊಂಡು ಮಿಶ್ರಣ ಮಾಡಿ ಕುಡೀರಿ, ಸೇವನೆ ಮಾಡಿರಿ. ಹಿಂಗೆ ಮಾಡ್ಕೊತ ಬಂದಿರಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೋಬೇಕಾ ಮತ್ತು ಕನಿಷ್ಠ ಒಂದು ತಿಂಗಳು ಮಾಡ್ಬೇಕು. ಒಂದು ಒಂದೂವರೆ ತಿಂಗಳು ಮಾಡಿದ್ರೆ ಮಾಡಿದ್ರಂದ್ರೆ ನಿಮಗೆ ಇದು ಏನಿರ್ತೈತಿ, ಡಯಾಬಿಟಿಸ್ ನಾಲ್ಕೈದು ನೂರು ಇತ್ತಂದ್ರೆ ಅದು ಕಂಟ್ರೋಲಿಗೆ ಬರ್ತೈತಿ. ಮತ್ತು ಈಗ ಕಂಟ್ರೋಲ್ ಇತ್ತಪ್ಪ ಅಂದ್ರೆ ಅದು ಕಂಟ್ರೋಲ್ ಉಳಿತೈತಿ, ಹಂಗೆ ಉಳಿತೈತಿ ಅದು. ಹಿಂಗೆ ಇದನ್ನು ಕಂಟ್ರೋಲ್ ಉಳಿದು ಉಳಿದು ಬಿಡ್ತೈತಿ. ಇದನ್ನು ಮಾಡ್ಕೊತ ಹೋಗ್ರಿ. ಮಾ ಇದನ್ನು ಮಾಡೋದ್ರಿಂದ ನಿಮಗೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಬರ್ತೈತಿ. ಏನು ರೀ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು ಅಥವಾ ವಾಯ್ಸ್ ಮೆಸೇಜ್ ಕಳಿಸಿ ನನಗೆ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.